ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಇಂದಿನಿಂದ ರಾಜ್ಯದ ಆಯವ್ಯಯ ಸಿದ್ಧತೆ, ವಿವಿಧ ಇಲಾಖೆಗಳ ಪೂರ್ವಭಾವಿ ಚರ್ಚೆ. ರೈತರ ಖಾತೆಗೆ 48 ತಾಸಲ್ಲೇ ಎಂಎಸ್ಪಿ, ಸಚಿವ ಪ್ರಹ್ಲಾದ್ ಜೋಶಿ. 70 ಸದಸ್ಯರ ದೆಹಲಿ ವಿಧಾನಸಭೆಗೆ ಮತದಾನ, ಎಎಪಿ, ಬಿಜೆಪಿ, ಕಾಂಗ್ರೆಸ್ ತ್ರಿಕೋನ ಸ್ಪರ್ಧೆ. 28 ಪ್ರವಾಸೋದ್ಯಮ ಯೋಜನಾ ಪ್ರಸ್ತಾವಗಳಿಗೆ ಅನುಮೋದನೆ, 4,000 ನೇರ ಉದ್ಯೋಗ ಸೃಷ್ಟಿ, ಸಚಿವ ಎಚ್ಕೆ ಪಾಟೀಲ್. ರಾಷ್ಟ್ರೀಯ ಕ್ರೀಡಾಕೂಟ, ಅಗ್ರಸ್ಥಾನಕ್ಕೇರಿದ ಕರ್ನಾಟಕ, ಧೀನಿಧಿಗೆ 9ನೇ ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸರ್ವರ್ ಸಮಸ್ಯೆ, ರಾಜ್ಯಾದ್ಯಂತ ಆಸ್ತಿ ನೋಂದಣಿ ಸ್ಥಗಿತ, ಇನ್ನು ಕೆಲ ದಿನ ಸಮಸ್ಯೆ. ಏರೋ ಇಂಡಿಯಾ ಶೋಗೆ ಸಕಲ ಸಿದ್ಧತೆ, ಯಲಹಂಕ ವಾಯುನೆಲೆ ಸುತ್ತ ಸಂಚಾರ ದಟ್ಟಣೆ ತಗ್ಗಿಸಲು ಕ್ರಮ, ಪ್ರದರ್ಶನ ಜಾಗದಲ್ಲಿ ಸುಧಾರಿತ ಆಸನ, ವಿಶ್ರಾಂತಿ ವಲಯ. ಎಸ್ಎಸ್ಎಲ್ಸಿ ಆಂತರಿಕ ಅಂಕ ಮೇಲೆ ಕಣ್ಣಿಡಲು ತ್ರಿಸದಸ್ಯ ಸಮಿತಿ ರಚನೆ. 205 ಮಂದಿ ಗಡೀಪಾರು, ಅಕ್ರಮವಾಗಿ ನೆಲೆಸಿರುವ ಭಾರತೀಯರ ವಲಸಿಗರ ವಿರುದ್ಧ ಅಮೆರಿಕ ಕ್ರಮ ಶುರು. ಇಂಗ್ಲೆಂಡ್ ವಿರುದ್ಧದ ಏಕದಿನ ಸರಣಿ, ವರುಣ್ ತಂಡಕ್ಕೆ ಸೇರ್ಪಡೆ, ಟೀಂನಲ್ಲಿ 5 ಸ್ಪಿನ್ನರ್ಗಳು.